ಒಂಬತ್ತನೇದು ಆಗ್ತಾ ಇದೆ. ನವರತ್ನ ಅಂತ ಏನು ಕರಿತೀವಿ, ಇವತ್ತು ಸ್ಪರ್ಶ ನವರತ್ನ ಸಾಧನೆಯನ್ನು ಮಾಡಿದೆ ಅಂತ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಸ್ಪರ್ಶ ಹಾಸ್ಪಿಟಲ್ ಬಗ್ಗೆ ನಮಗೆಲ್ಲ ಗೊತ್ತಿತ್ತು, ಆದರೆ ಸ್ವಂತ ಅನುಭವ ಇರಲಿಲ್ಲ. ಆದರೆ ಈಗ ನನಗೆ ಸ್ವಂತ ಅನುಭವ ಇದೆ. It is one of the really ಅಲ್ಲಿ ಹೋದರೆ ಹಾಸ್ಪಿಟ್ಲ್ಗೆ ಹೋಗಿದ್ದೀವಿ ಅಂತ ಅನಿಸ್ತಾ ಇಲ್ಲ. It is really a community in the sense. Doctor Sharan Patil ಕಡೆ ಹೋದರೆ ನಾವೆಲ್ಲ ಒಂದೇ ಬ್ಯಾಕ್ಗ್ರೌಂಡ್, ಒಂದೇ ಹಿನ್ನೆಲೆಯಿಂದ ಬಂದಿದ್ದರಿಂದ ಜಗತ್ತಿನ ಎಲ್ಲ ವಿಷಯಗಳನ್ನು ಮಾತನಾಡಿ ಆಮೇಲೆ ನಮ್ಮ ಪ್ರಾಬ್ಲಮ್ಗೆ ನಾವು ಬರ್ತೀವಿ. So more like a brothers. ಅದಾದಮೇಲೆ ಅವ್ರು ಡಾಕ್ಟ್ರಿಗೆ ರೆಫರ್ ಮಾಡ್ತಾರೆ, ಅವರು ಇಷ್ಟು ಪ್ರೀತಿ ತೋರಿಸ್ತಾರೆ. Then comes the nurses, then comes the the physiotherapist. So every one I find that there is so much of love, affection. ನಿಜವಾಗ್ಲೂ ಕೂಡ ಆ ಸ್ಪರ್ಶದ ಸಂಪೂರ್ಣವಾದಂಥ ಒಂದು ಅನುಭವ ಇವತ್ತು ಸ್ಪರ್ಶ ಆಸ್ಪತ್ರೆಯಲ್ಲಿ ಆಗ್ತಾ ಇದೆ. We are all blessed, and people of this part of the city are also blessed to have this hospital here. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿ. ಒಬ್ಬ ಡಾಕ್ಟರು ಹೇಗಿದ್ದಾನೆ ಅಂತ ಗೊತ್ತಾಗಬೇಕಾದ್ರೆ ಒಂದು ವಾರ ಸಾಕಂತೆ. ಒಬ್ಬ ಇಂಜಿನಿಯರ್ ಹೆಂಗೆ ಗೊತ್ತಾಗಬೇಕಂದ್ರೆ ಒಂದು ವರ್ಷ ಸಾಕಂತೆ. ಡಾಕ್ಟರ್ ಹತ್ರ ಜ್ವರ ಬಂದಾಗ ಹೋದ್ರೆ ಒಂದು ಗುಳಿಗೆ ಕೊಟ್ಟುಗಳು ಹುಷಾರಾದ್ರೆ ಡಾಕ್ಟರ್ ಭಾಳ ಚಲೋ ರೀ ಅಂತ. ಅಕಸ್ಮಾತ್ ಅವನು ಗುಣಮುಖ ಆಗಲಿಲ್ಲ ಅಂತಂದರೆ ಏ ಯಾವ ಎಂಥ ಡಾಕ್ಟರು ಅಂತಾರೆ. ಒಂದು ವಾರದಲ್ಲಿ ಚಲೋ ಆದರೆ ಕೈಗುಣ ಭಾಳ ಚಲೋ ಇದೆ ಅಂತ. ನಾನು ಆ್ಯಸ್ ಅ ಪೇಷಂಟ್ ಗ್ಯಾರಂಟಿ ಕೊಡ್ತೀನಿ, Sharan Patil and his team ಕೈಗುಣ it's like a golden handshake. ಅದಕ್ಕೆ ಬಹುತೇಕವಾಗಿ ಎಲ್ಲರೂ ಗುಣಮುಖರಾಗಿ ಇಲ್ಲಿಂದ ಹೋಗ್ತಾರೆ, ಹೋಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇವತ್ತೆಲ್ಲ ಸಿಕ್ಕಿದೆ. ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.